ಅತಿದೊಡ್ಡ ಪಕ್ಷ ಎನ್ನಲಾಗುವ ಬಿಜೆಪಿಯೊಳಗೆ ನಿಜವಾಗಿಯೂ ಏನ್ ನಡೀತಾ ಇದೆ? ಬಿಜೆಪಿ ವಿರುದ್ಧ ಬಿಜೆಪಿಯೇ ಸಂಘರ್ಷಕ್ಕಿಳಿದಂತಿರುವ ಚಿತ್ರಗಳೇ ಬಹುತೇಕ ಎಲ್ಲ ರಾಜ್ಯಗಳಲ್ಲೂ ಕಾಣಿಸ್ತಿರೋದು ಯಾಕೆ? ಅಂತಿಮವಾಗಿ ಇದು ಮೋದಿ ಉತ್ತರಾಧಿಕಾರಿ ಯಾರು ಅನ್ನೋ ಹಿನ್ನೆಲೆಯಲ್ಲಿ ತಾಕತ್ತು ರುಜುವಾತುಪಡಿಸುವ ಪೈಪೋಟಿಯ ಭಾಗವಾಗಿದೆಯಾ? ಎರಡು ಥರದ ಸನ್ನಿವೇಶಗಳಿವೆ. ಒಂದು, ಬಿಜೆಪಿಯೊಳಗೆ ಕಚ್ಚಾಟಗಳಿರೋದು. ಇನ್ನೊಂದು, ಬಿಜೆಪಿ ಮತ್ತದರ ಮಿತ್ರ ಪಕ್ಷಗಳ ನಡುವಿನ ಸಂಘರ್ಷ. ಒಟ್ಟಾರೆಯಾಗಿ ಇದು ಬಿಜೆಪಿ ವಿರುದ್ಧ ಬಿಜೆಪಿಯೇ ಕತ್ತಿ ಮಸಿತಿರುವಂತ ಸ್ಥಿತಿಯಾಗಿದೆ. ಮಹಾರಾಷ್ಟ್ರ, ಯುಪಿ, ಗುಜರಾತ್, ದೆಹಲಿ, ಹರಿಯಾಣ ಹೀಗೆ ಹಲವು ರಾಜ್ಯಗಳಲ್ಲಿ ಇದೇ ಪರಿಸ್ಥಿತಿ ಕಾಣಿಸ್ತಿದೆ. ಮಹಾರಾಷ್ಟ್ರದಲ್ಲಿ ಸಿಎಂ ದೇವೇಂದ್ರ ಫಡ್ನವೀಸ್ ಮತ್ತು ಡಿಸಿಎಂ ಏಕನಾಥ್ ಶಿಂದೆ ನಡುವೆ ಬಾಂಧವ್ಯ ಸರಿಯಿಲ್ಲ. ಶಿಂಧೆ ಪ್ರಧಾನಿ ಮೋದಿಯವರೊಂದಿಗೆ ಒಳ್ಳೆಯ ಬಾಂಧವ್ಯ ಹೊಂದಿದ್ದಾರೆ. ಕಳೆದ ವಾರ ಏಕನಾಥ್ ಶಿಂದೆ ತಮ್ಮ ಕುಟುಂಬ ಸಹಿತ ಮೋದಿಯವರನ್ನ ಭೇಟಿಯಾಗಿದ್ರು. ಈ ಭೇಟಿಗೂ ಮೊದಲು ಶಿಂದೆ ಶಿವಸೇನಾ ಸಂಸದರೊಂದಿಗೆ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಗೃಹ ಸಚಿವರಾಗಿ ದೀರ್ಘ ಅವಧಿ ಪೂರೈಸಿದ್ದಕ್ಕೆ ಅವರನ್ನ ಅಭಿನಂದಿಸಿದ್ರು. ಈ ಭೇಟಿ ಶಿಂದೆ ಮತ್ತು ಫಡ್ನವೀಸ್ ನಡುವೆ ಬೃಹನ್ ಮುಂಬೈ ವಿದ್ಯುತ್ ಸರಬರಾಜು ಮತ್ತು ಸಾರಿಗೆ ಜನರಲ್ ಮ್ಯಾನೇಜರ್ ನೇಮಕಕ್ಕೆ ಸಂಬಂಧಪಟ್ಟಂತೆ ಭಿನ್ನಾಭಿಪ್ರಾಯ ಕಾಣಿಸಿಕೊಂಡ ಮಾರನೇ ದಿನವೇ ನಡೆದಿತ್ತು ಅನ್ನೋದು ವಿಶೇಷ. ಸರ್ಕಾರದ ವಿಷಯದಲ್ಲಿ ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರ್ತಾನೆ ಇದೆ. ಫಡ್ನವೀಸ್ ಅವರ ಸಾಮಾನ್ಯ ಆಡಳಿತ ಇಲಾಖೆ ಮತ್ತು ಶಿಂದೆ ಅವರ ನಗರಾಭಿವೃದ್ಧಿ ಇಲಾಖೆಗಳು ಆ ಹುದ್ದೆಗೆ ಇಬ್ಬರು ಬೇರೆ ಬೇರೆ ವ್ಯಕ್ತಿಗಳನ್ನ ನೇಮಿಸಿದ್ವು. ಅಂತಿಮವಾಗಿ ಸಿಎಂ ಮೇಲುಗೈ ಸಾಧಿಸಿದ್ರು. ಕಳೆದ ಡಿಸೆಂಬರ್ನಲ್ಲಿ ಫಡ್ನವೀಸ್ ಸಿಎಂ ಆದಾಗಿನಿಂದಲೂ ಶಿಂದೆ ಸರ್ಕಾರದ ಅವಧಿಯ ನಿರ್ಧಾರಗಳನ್ನು ಪರಿಶೀಲಿಸುತ್ತಿದ್ದಾರೆ ಅಥವಾ ರದ್ದುಗೊಳಿಸುತ್ತಿದ್ದಾರೆ ಅನ್ನೋದು ತಿಳಿದೇ ಇರೋ ಸಂಗತಿ. ಕಳೆದ ತಿಂಗಳು ಅವರು ಶಿವಸೇನಾ ಸಚಿವ ಸಂಜಯ್ ಶಿರ್ಸಾತ್ ಅವರ ಪುತ್ರನಿಗೆ ಸಂಬಂಧಪಟ್ಟ ಹೋಟೆಲ್ ಡೀಲ್ ಬಗ್ಗೆನೂ ತನಿಖೆಗೆ ಆದೇಶಿಸಿದ್ದಾರೆ. ಹಾಗಾಗಿ ಅಮಿತ್ ಶಾ ಅವರನ್ನ ಭೇಟಿ ಮಾಡೋಕೆ ಶಿಂದೆ ದೆಹಲಿಗೆ ಹಾರಿದಾಗ್ಲೆಲ್ಲ ಅದು ಫಡ್ನವೀಸ್ ಪಾಳೆಯದಲ್ಲಿ ಆತಂಕ ಮೂಡಿಸುತ್ತೆ. ಫಡ್ನವೀಸ್ ಅಂದ್ರೆ ಅಮಿತ್ ಶಾ ಅವರಿಗೆ ಅಷ್ಟಕ್ಕಷ್ಟೇ ಅಂತ ಹೇಳಲಾಗತ್ತೆ. ಇದಲ್ಲದೆ ಕಳೆದ ತಿಂಗಳು ಮಹಾರಾಷ್ಟ್ರ ವಿಧಾನ ಪರಿಷತ್ತಿನಲ್ಲಿ ಮತ್ತೊಂದು ಪ್ರಸಂಗ ನಡೆಯಿತು. ಫಡ್ನವೀಸ್ ಅವರು ಉದ್ಧವ್ ಠಾಕ್ರೆ ಅವರನ್ನ ಆಡಳಿತ ಪಕ್ಷದ ಕಡೆಗೆ ಬರುವಂತೆ ಹೇಳಿದ್ರು. ಅದನ್ನವರು ಹಗುರವಾದ ಧಾಟಿಯಲ್ಲೇ ಹೇಳಿದ್ರು. ಅದು ಹಲವು ಊಹಾಪೋಹಗಳಿಗೂ ಎಡೆ ಮಾಡಿಕೊಟ್ಟಿತ್ತು. ಇದೇ ವೇಳೆ ಫಡ್ನವೀಸ್ ಅವರು ಮತ್ತೋರ್ವ ಡಿಸಿಎಂ ಅಜಿತ್ ಪವಾರ್ ಜೊತೆಗೂ ಒಳ್ಳೆಯ ಬಾಂಧವ್ಯ ಹೊಂದಿದ್ದಾರೆ ಎನ್ನಲಾಗತ್ತೆ. ಅದಕ್ಕಾಗಿಯೇ ಅಮಿತ್ ಶಾ ಜೂನ್ 30ರಂದು ಅಜಿತ್ ಅವರ ಸೋದರ ಸಂಬಂಧಿ ಮತ್ತು ರಾಜಕೀಯವಾಗಿ ವಿಪಕ್ಷದಲ್ಲಿರುವ ಸುಪ್ರಿಯಾ ಸುಳೆ ಅವರಿಗೆ ಕರೆ ಮಾಡಿ ಹುಟ್ಟುಹಬ್ಬದ ಶುಭಾಶಯ ಹೇಳಿದಾಗ ಅದು ಹಲವರ ಹುಬ್ಬೇರೋಕೆ ಕಾರಣ ಆಯಿತು. ಇನ್ನು ದೆಹಲಿಯ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಆಡಳಿತ ಕಾರ್ಯದರ್ಶಿ ಹುದ್ದೆಯ ಚುನಾವಣೆಯಲ್ಲಿ ಬಿಜೆಪಿಯ ಇಬ್ಬರು ಘಟಾನುಘಟಿ ನಾಯಕರ ನಡುವೆಯೇ ಪೈಪೋಟಿ ನಡೆಯಿತು. 25 ವರ್ಷಗಳಿಗೂ ಹೆಚ್ಚು ಕಾಲ ಕ್ಲಬ್ನ ಚುಕ್ಕಾಣಿ ಹಿಡಿದಿರುವ ಮತ್ತೀಗ ಸರನ್ ಸಂಸದರಾಗಿರುವ ರಾಜೀವ್ ಪ್ರತಾಪ್ ರೂಡಿ ಮತ್ತು ಮೊದಲ ಬಾರಿಗೆ ಸ್ಪರ್ಧಿಸುತ್ತಿರುವ ಮುಜಾಫರ್ನಗರದ ಮಾಜಿ ಸಂಸದ ಸಂಜೀವ್ ಬಲ್ಯಾನ್ ನಡುವೆ ತೀವ್ರ ಹೋರಾಟಕ್ಕೆ ಈ ಚುನಾವಣೆ ಸಾಕ್ಷಿಯಾಗಿದೆ. ಕಳೆದ 25 ವರ್ಷಗಳಲ್ಲಿ ಇದ್ದಿರದ ಪೈಪೋಟಿಯನ್ನ ಈಗವರು ಅದು ಕೂಡ ತಮ್ಮದೇ ಪಕ್ಷದ ನಾಯಕನಿಂದ ಎದುರಿಸಬೇಕಾಗಿದೆ. ಕ್ಲಬ್ ಸದಸ್ಯರಾಗಿರುವ 1295 ಹಾಲಿ ಮತ್ತು ಮಾಜಿ ಸಂಸದರನ್ನ ಸೆಳೆಯೋಕೆ ಎರಡೂ ಶಿಬಿರಗಳಿಂದ ತೀವ್ರವಾದ ಲಾಬಿ ನಡೆಯಿತು. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರ ಉತ್ತಮ ಸ್ನೇಹಿತರಾಗಿರುವ ಜಾಟ್ ನಾಯಕ ಸಂಜೀವ್ ಬಲ್ಯಾನ್ ಅವರಿಗೆ ಅದೇ ಆದಿತ್ಯನಾಥ್ ವಿರುದ್ಧ ಮಾತನಾಡುವ ಸಂಸದ ನಿಶಿಕಾಂತ್ ದುಬೆ ಅತಿದೊಡ್ಡ ಬೆಂಬಲಿಗ ಮತ್ತು ಪ್ರಚಾರಕರಾಗಿರುವುದು ಕುತೂಹಲಕಾರಿ ವಿಷಯ. ಇತ್ತೀಚಿನ ಸಂದರ್ಶನವೊಂದರಲ್ಲಿ ದುಬೆ 2017ರ ಯುಪಿ ವಿಧಾನಸಭೆ ಚುನಾವಣೆಯಲ್ಲಿ ಜನ ಮತ ಹಾಕಿದ್ದು ಆದಿತ್ಯನಾಥ್ ಅವರಿಗಲ್ಲ, ಮೋದಿಯವರಿಗೆ ಅಂತ ಹೇಳಿದ್ರು. ಮತ್ತು ಜನ ಈಗಲೂ ಮೋದಿಗೆ ಮತ ಹಾಕ್ತಾರೆ ಹೊರತು ಆದಿತ್ಯನಾಥ್ ಅವರಿಗಲ್ಲ ಅಂತ ಹೇಳಿದ್ರು. ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವ ಶರ್ಮಾ ಮತ್ತು ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಅವರನ್ನು ಕೂಡ ಜನ ಹೀಗೆಯೇ ಇಷ್ಟಪಡ್ತಾರೆ ಅಂತ ದುಬೆ ಹೇಳಿದ್ರು. ಅಮಿತ್ ಶಾ ಅವರನ್ನ ಜನ ಎಷ್ಟೊಂದು ಇಷ್ಟಪಡ್ತಾರೆ ಅನ್ನೋದನ್ನ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲ ಅಂತ ಹೇಳಿದ್ರು. ಆದಿತ್ಯನಾಥ್ ಅನೇಕ ಬಿಜೆಪಿ ನಾಯಕರಲ್ಲಿ ಒಬ್ರು ಅಷ್ಟೇ, ಜನಪ್ರಿಯತೆಯ ವಿಷಯದಲ್ಲಿ ಅವರು ಅಮಿತ್ ಶಾಗೆ ಹತ್ರಾನೂ ಇಲ್ಲ ಅನ್ನೋದು ದುಬೆ ಮಾತಿನ ಅರ್ಥವಾಗಿತ್ತು. ಈಗ ಬಲ್ಯಾನ್ ಪರ ದುಬೆ ಪೂರ್ವಭಾವಿ ಪ್ರಚಾರ ಮಾಡ್ತಿದ್ದಾರೆ. ಕಾನ್ಸ್ಟಿಟ್ಯೂಷನ್ ಕ್ಲಬ್ ಚುನಾವಣೆ ಸ್ಪಷ್ಟವಾಗಿ ಠಾಗೂರ್ ಮತ್ತು ಉಳಿದವರ ನಡುವಿನ ಸ್ಪರ್ಧೆಯಾಗಿದೆ ಅಂತ ಬಲ್ಯಾನ್ ಬೆಂಬಲಿಗರಾಗಿರುವ ಉತ್ತರ ಪ್ರದೇಶದ ಬಿಜೆಪಿ ಸಂಸದರೇ ಹೇಳ್ತಿದ್ದಾರೆ ಎನ್ನಲಾಗಿದೆ. ಚುನಾವಣೆಯಲ್ಲಿ ಪಕ್ಷದ ಇಬ್ಬರು ನಾಯಕರು ಪರಸ್ಪರ ಎದುರಾಳಿಗಳಾಗೋಕೆ ಬಿಜೆಪಿ ಹೈಕಮಾಂಡ್ ಅವಕಾಶ ನೀಡಿರೋದು ನಿಜಕ್ಕೂ ಕುತೂಹಲಕಾರಿಯಾಗಿದೆ. ಇದರ ಪ್ರಚಾರ ಜಾತಿ ಕೇಂದ್ರಿತವಾಗ್ತಿದೆ ಮತ್ತು ಪಕ್ಷದ ಹಾಲಿ ಮತ್ತು ಮಾಜಿ ಸಂಸದರ ನಡುವೇನೆ ಒಡಕು ತರ್ತಿದೆ. ಇನ್ನೊಂದು ಕಡೆ ಸಚಿವರು ಮತ್ತು ಅಧಿಕಾರಿಗಳ ನಡುವಿನ ಸಂಘರ್ಷವು ಬಿಜೆಪಿಯೊಳಗೆ ಎಲ್ಲವೂ ಸರಿಯಿಲ್ಲ ಅನ್ನೋದನ್ನ ಬಯಲಿಗೆ ತರ್ತಿದೆ. ಲಕ್ನೋದಲ್ಲಿ ಠಾಗೂರ್ ಸಮುದಾಯದವರಾದ ಸಿಎಂ ಆದಿತ್ಯನಾಥ್ ವಿರುದ್ಧ ಪಕ್ಷದೊಳಗೆ ಎಲ್ಲರೂ ಮುಗಿಬೀಳ್ತಿರೋದು ಸ್ಪಷ್ಟವಾಗಿದೆ. ಕಳೆದ ತಿಂಗಳು ಅವರು ಸರ್ಕಾರದ ಸಚಿವೆ ಪ್ರತಿಭಾ ಶುಕ್ಲಾ ಅವರು ಅಕ್ಬರ್ಪುರ ಪೊಲೀಸ್ ಠಾಣೆಯಲ್ಲಿ ಧರಣಿ ನಡೆಸಿದ್ರು. ಪೊಲೀಸರು ತಮ್ಮ ಕಡೆಯವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಅವರ ಆರೋಪವಾಗಿತ್ತು. ಅವರ ಪತಿ ಬಿಜೆಪಿ ನಾಯಕ ಅನಿಲ್ ಶುಕ್ಲಾ ಈಗಿನ ಯುಪಿ ಸರ್ಕಾರದಲ್ಲಿ ಬ್ರಾಹ್ಮಣರನ್ನ ಪದೇ ಪದೇ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಆರೋಪಿಸಿದ್ರು. ಇದಕ್ಕೂ ಮೊದಲು ಯುಪಿಯ ತಾಂತ್ರಿಕ ಶಿಕ್ಷಣ ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಕೇಂದ್ರ ಸಚಿವೆ ಅನುಪ್ರಿಯಾ ಪಟೇಲ್ ಅವರ ಪತಿ ಆಶೀಶ್ ಪಟೇಲ್ ಮಾಹಿತಿ ಇಲಾಖೆ ವಿರುದ್ಧ ಆರೋಪ ಮಾಡಿದ್ರು. ಅದು ತಮ್ಮ ಪಕ್ಷವಾದ ಅಂದ್ರೆ ಅಪ್ನಾದಳನ್ನ ಅಸ್ಥಿರಗೊಳಿಸೋಕೆ ತಮ್ಮ ಇಲಾಖೆಯ 1700 ಕೋಟಿ ರೂಪಾಯಿ ಬಜೆಟ್ ಅನ್ನ ಬಳಸ್ತಿದೆ ಅಂತ ಆರೋಪಿಸಿದ್ರು. ಇದಕ್ಕೂ ಮೊದಲು ಅವರು ಆಗಿನ ಮಾಹಿತಿ ನಿರ್ದೇಶಕ ಶಿಶಿರ್ ಸಿಂಗ್ ಮತ್ತು ಸಿಎಂ ಮಾಧ್ಯಮ ಸಲಹೆಗಾರ ಮೃತ್ಯುಂಜಯ್ ಸಿಂಗ್ ಸುಳ್ಳು ಕತೆಗಳನ್ನ ಹರಡಿ ತಮ್ಮ ಇಮೇಜ್ಗೆ ಕಳಂಕ ತಂದಿದ್ದಾರೆ ಅಂತ ಆರೋಪಿಸಿದ್ರು. ಅಮಿತಾಬ್ ಯಶ್ ನೇತೃತ್ವದ ಎಸ್ಟಿಎಫ್ ವಿರುದ್ಧವೂ ಅವರು ಸಿಡಿದಿದ್ರು. ಅವರಿಗೆ ಧೈರ್ಯ ಇದ್ರೆ ತಮ್ಮ ಎದೆಗೆ ಗುಂಡು ಹೊಡೀಲಿ ಅಂತ ಸವಾಲ್ ಹಾಕಿದ್ರು. ಇನ್ನು ಅಮಿತ್ ಶಾ ಅವರ ಬೆಂಬಲ ಹೊಂದಿದ್ದಾರೆ ಎನ್ನಲಾಗುವ ಆಶೀಶ್ ಅವರ ಪತ್ನಿ ಅನುಪ್ರಿಯಾ ಪಟೇಲ್ ಮೀಸಲಾತಿ ನೀತಿ ಜಾರಿಗೆ ತಂದಿದ್ದಕ್ಕಾಗಿ ಯುಪಿ ಸರ್ಕಾರವನ್ನ ಆಗಾಗ ಮುಜುಗರಕ್ಕೆ ಸಿಲುಕಿಸಿದ್ದಾರೆ. ಬಹಿರಂಗವಾಗಿಯೇ ಅವರು ಈ ವಿಷಯದಲ್ಲಿ ಆದಿತ್ಯನಾಥ್ ಸರ್ಕಾರವನ್ನ ಪ್ರಶ್ನೆ ಮಾಡಿದ್ದಾರೆ. ಮುಂದಿನ ಪ್ರಧಾನಿ ಅಭ್ಯರ್ಥಿ ಎನ್ನಲಾಗುವ ಮುಖ್ಯಮಂತ್ರಿ ಮೇಲೆ ಅವರದ್ದೇ ಮಂತ್ರಿಗಳು ನಿರಂತರ ದಾಳಿ ನಡೆಸಿದ್ದಾರೆ. ಆದರೆ ಅವರು ಅದರ ಬಗ್ಗೆ ಏನನ್ನೂ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಎಲ್ಲವೂ ಬಿಜೆಪಿ ಹೈಕಮಾಂಡ್ ಕೈಲಿರೋದ್ರಿಂದ ಆದಿತ್ಯನಾಥ್ ಅಸಹಾಯಕರಾಗಿದ್ದಾರೆ. ಇನ್ನು ಗುಜರಾತ್ನಲ್ಲಿ ಬಚುಬಾಯಿ ಖಬಾದ್ ಎಂಬ ಸಚಿವರ ಇಬ್ಬರು ಪುತ್ರರನ್ನ ಮನ್ರೇಗಾ ಹಗರಣದಲ್ಲಿ ಬಂಧಿಸಲಾಗಿದೆ. ಆದರೆ ಅವರು ಇನ್ನೂ ಸರ್ಕಾರದಲ್ಲಿ ಇದ್ದಾರೆ. ರಾಜಸ್ಥಾನ ಸಚಿವ ಕಿರೋಡಿ ಲಾಲ್ ಮೀನಾ ತಮ್ಮದೇ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಆದರೆ ಬಿಜೆಪಿ ಮೌನವಾಗಿದೆ. ಹರಿಯಾಣ ಸಚಿವ ಅನಿಲ್ ವಿಜ್ ಸಿಎಂ ನಯಾಬ್ ಸಿಂಗ್ ಸೈನಿ ಅವರ ಮೇಲೆ ಪದೇ ಪದೇ ದಾಳಿ ಮಾಡ್ತಿದ್ದಾರೆ. ಬಿಜೆಪಿ ಸಂಸದ ರಾಮಚಂದರ್ ಜಾಂಗ್ರಾ ಅವರು ಪಹಲ್ಗಾಮ್ ಸಂತ್ರಸ್ತರು ಮತ್ತು ಅವರ ಕುಟುಂಬಗಳನ್ನ ಅವಮಾನಿಸಿದ್ದಾರೆ. ಇವೆಲ್ಲವೂ ಏನನ್ನ ಸೂಚಿಸುತ್ತೆ? ಬಿಜೆಪಿಯೊಳಗೆ ನಿಯಂತ್ರಣ ಅನ್ನೋದೇ ಇಲ್ಲವಾಗಿದ್ಯಾ?
ಮೋದಿ, ಅಮಿತ್ ಶಾ ಕೈಯಲ್ಲಿ ಚುಕ್ಕಾಣಿ ಇದ್ರೂ ಜೂನ್ 2024ರಿಂದ ಬಿಜೆಪಿ ಅಧ್ಯಕ್ಷರ ಹುದ್ದೆ ಖಾಲಿ ಇದೆ. ತೆಲಂಗಾಣ ಶಾಸಕ ರಾಜಾ ಸಿಂಗ್ ಅವರು ರಾಜ್ಯ ಬಿಜೆಪಿ ಅಧ್ಯಕ್ಷ ಹುದ್ದೆಗೆ ಅಮಿತ್ ಶಾ ಅವರ ಅಭ್ಯರ್ಥಿ ರಾಮಚಂದರ್ ರಾವ್ ವಿರುದ್ಧ ಸ್ಪರ್ಧಿಸೋಕೆ ಮುಂದಾಗಿ ಕಡೆಗೆ ಬಿಜೆಪಿಯಿಂದಲೇ ಹೊರಗೆ ಹೋಗಬೇಕಾಯಿತು. ಕರ್ನಾಟಕದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ನಿರಂತರ ದಾಳಿ ಮಾಡಿದ್ದಕ್ಕಾಗಿ ಉಚ್ಚಾಟನೆ ಆದರು. ಇದೆಲ್ಲದರ ನಡುವೆ ಮುಂದಿನ ಲೋಕಸಭೆ ಚುನಾವಣೆಗೆ ಮುಂಚಿತವಾಗಿ ಜಾತಿ ಜನಗಣತಿಯ ಸತ್ಯ ಎದುರಿಗಿರಬಹುದು. ಆಗ ಬಿಜೆಪಿಯಲ್ಲಿ ಅದು ಠಾಕೂರ್ಗಳಿಗೆ ಮಾತ್ರವಲ್ಲದೆ ಅನೇಕ ಮೇಲ್ಜಾತಿ ನಾಯಕರ ಅಸ್ತಿತ್ವಕ್ಕೆ ಕುತ್ತು ತರಬಹುದು. ಫಡ್ನವೀಸ್, ನಿತಿನ್ ಗಡ್ಕರಿ ಅಂತವರ ಪಾಲಿಗೂ ಅಪಾಯ ಕಾದಿದೆ ಅಂತ ಹೇಳಲಾಗ್ತಿದೆ. ಆ ದೃಷ್ಟಿಯಿಂದ ಈಗಿನ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಚುನಾವಣೆಯಲ್ಲಿನ ಠಾಗೂರ್ ಮತ್ತು ಉಳಿದವರ ನಡುವಿನ ಕದನ ಅನ್ನೋದು ಒಂದು ಸಣ್ಣ ಝಲಕ್ ಮಾತ್ರ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.